ನಾನು professor Samata Deshmane ಅಂತ, Bengaluru University professor.
I request the audience to use the exit doors which is behind you.
Sir, ಕೇಂದ್ರ ಈಗ ಹೇಳಿರ್ತಕ್ಕಂತಹ ಮಾನ್ಯ ಮುಖ್ಯಮಂತ್ರಿಯವರ ಒಂದು ಸಾಮಾಜಿಕ ನ್ಯಾಯಕ್ಕೆ ಸಲ್ಲುವಂತಹ ಚಲನಚಿತ್ರ ಇದಾಗಿದೆ. ರಾಜ್ಯ ಸರ್ಕಾರ ಪ್ರಶಸ್ತಿ ಅಂತ ಏನಾದ್ರೂ ಕೊಡೋದಾದ್ರೆ ಇಂತಹ ಚಲನಚಿತ್ರಕ್ಕೆ ಪ್ರಶಸ್ತಿಯನ್ನ ಕೊಡಬೇಕು.
ಚೂರು ಹಿಂದಕ್ಕೆ ತಗೊಳ್ಳಿ ಸರ್.
ಇದು ಮಾದರಿ ಆಗ್ತದೆ. ಇದು ಮನಸ್ಸುಗಳು ಕಟ್ಟೋದಲ್ಲ, ರಾಷ್ಟ್ರ ಕಟ್ಟುವಂತ ಕೆಲಸ ಮಾಡಿದೆ ಈ ಚಲನಚಿತ್ರ. ಮಾತಂಗಿ ದೀವಟಿಗೆ ಅಂತ ನಾವು ಕೂಡ ಒಂದು ಸ್ಲಮ್ ಅಲ್ಲಿ ಎಜುಕೇಶನ್ಗೆ ಒತ್ತು ಕೊಟ್ಟು ಚಲನಚಿತ್ರ ಮಾಡಿದ್ವಿ. ಇಲ್ಲಿ ಡಾಕ್ಟರ್ ಜಿ ವೈ ಪದ್ಮಾ ನಾಗರಾಜ್ ಅಂತ ಮೇಡಮ್ ಇದ್ದಾರೆ, ಅವರೇ ಪ್ರೊಡ್ಯೂಸರ್ ಇದ್ದಾರೆ. ನಾನೇ ಅದು ಸಿನಿಮಾ ಸ್ಟೋರಿ ಬರೆದವಳು, ನಾನೇ ಸ್ಕ್ರಿಪ್ಟ್ ರೈಟರ್ ನಾನೇ. ಇಲ್ಲಿವರೆಗೂ ಇತಿಹಾಸ ದಾಖಲೆ ಇನ್ನೂ ಮುರಿದಿಲ್ಲ ಅಂತ ಹೇಳಿ ನಿನ್ನೆವರೆಗೂ ಇವತ್ತಿನವರೆಗೂ ಹೇಳ್ತಾ ಇದ್ದಾರೆ. ಇದು ದಾಖಲೆ ಮುರಿದಿದೆ ಅಂತ ನಾನು ಹೇಳ್ತೀನಿ. ಯಾಕೆ ಅಂತ ಹೇಳಿದ್ರೆ ಸತ್ಯವನ್ನ ಯಾವತ್ತೂ ಒಪ್ಕೋಬೇಕು. ಆ ಮಗು ಮಾಡಿರುವ ಆ ಒಂದು ಸಂದೇಶ ಸಮಾಜಕ್ಕೆ ಎರಡು ಸಾವಿರ ಐವತ್ತಕ್ಕೆ ಬರುವ ಈ ಸುದ್ದಿ ಏನಿದೆ, ಹೆಲ್ತ್ ಆರ್ಗನೈಸೇಷನ್ ಕೊಡುವಂತಹ ಸುದ್ದಿ, ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಈ ತಿಂಗಳಲ್ಲಿ ಇಂತಹ ಚಲನಚಿತ್ರ ಸಮಾಜಕ್ಕೆ ಕೊಟ್ಟಿರ್ತಕ್ಕಂಥದ್ದು ನಮ್ಮ ಅಭಿಮಾನ ಅಂತ ಹೇಳ್ತಾ, ಇಂತಹ ಮಕ್ಕಳುಗಳಿಂದ ಅಂತಹ ಒಂದು ಸಂದೇಶವನ್ನ ಸಮಾಜಕ್ಕೆ ಕೊಟ್ಟಿದ್ದಾರೆ. ಇದಕ್ಕೆ ಖಂಡಿತವಾಗಿ ಪ್ರಥಮ ಬಹುಮಾನ ಸಿಗ್ಲಿ ಅಂತ ಹೇಳಿ ನಾವು ಎಲ್ಲರ ಪರವಾಗಿ ಸರ್ಕಾರಕ್ಕೆ ಮತ್ತು ತೀರ್ಪು ತೀರ್ಪುಗಾರರಿಗೆ ನಮ್ಮ ಪರವಾಗಿ ಇದು ಒಂದು ಮನವಿಯನ್ನು ಕೊಡ್ತೀವಿ. ಒಳ್ಳೆಯದಾಗ್ಲಿ ಎಲ್ಲರಿಗೂ. ತುಂಬ ಒಳ್ಳೆಯ ಪಾತ್ರವನ್ನ ಮಾಡಿದ್ದಾರೆ.
ಧನ್ಯವಾದಗಳು, ಇಡೀ ಚಿತ್ರತಂಡಕ್ಕೆ ಧನ್ಯವಾದಗಳು. ಆ, ನಮ್ಮ.